ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ.
Oneindia Kannada YouTube ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. Dhoni ಹೆದರುವ ಬೌಲರ್ ಯಾರು ಗೊತ್ತಾ? ಹೌದು, ಭಾರತ cricket ತಂಡದ ಮಾಜಿ ನಾಯಕ ಮಹೇಂದ್ರ ಸಿಂಗ್ Dhoni ಅವರ ಸ್ಫೋಟಕ ಬ್ಯಾಟಿಂಗ್ ಶೈಲಿಯನ್ನು ಮೆಚ್ಚದವರು ಯಾರೂ ಇಲ್ಲ. ಸ್ಪಿನ್ ಇರಲಿ, ಸ್ಪೀಡ್ ಬೌಲರೇ ಆಗಿರಲಿ, Dhoni ಅವರ ಒಂದು ಬ್ಯಾಟಿಂಗ್ ಮುಂದೆ ಎಂತಹ ಬೌಲರ್ ಕೂಡ ಮಂಕಾಗಲೇಬೇಕು. ಆದರೆ Dhoni ಕೂಡ ಹೆದರುವ ಬೌಲರ್ ಒಬ್ಬರು ಇದ್ದಾರಂತೆ. ಸ್ವತಃ ಈ ಬಗ್ಗೆ Dhoni ಹೇಳಿಕೆಯನ್ನು ನೀಡಿರುವಂಥದ್ದು. ಹೆಲಿಕಾಪ್ಟರ್ ಶಾಟ್ ಫೇಮ್ನ ಆಟಗಾರನಿಗೆ ಕಠಿಣವಾಗುವ ಬೌಲರ್ ಬೇರೆ ಯಾರೂ ಅಲ್ಲ, rawalpindi express Shoaib Akhtar ಅವರು. ಹೌದು, ವಿರಾಟ್ ಕೊಹ್ಲಿ ಚಾರಿಟಿ ಡಿನ್ನರ್ ಕಾರ್ಯಕ್ರಮದಲ್ಲಿ ಮಾತನಾಡಿದವರು, ಎಲ್ಲ ವೇಗದ ಬೌಲರ್ಗಳನ್ನು ಎದುರಿಸುವುದು ತುಸು ಕಠಿಣವೇ, ಆದರೆ ನನ್ನಲ್ಲಿರುವಂಥ ಕನಿಷ್ಠ ಕೌಶಲ್ಯದಿಂದ ಎಲ್ಲ ಬೌಲರ್ಗಳನ್ನು ಎದುರಿಸುವುದು ಸುಲಭವಲ್ಲ. ಆದರೆ ಬೌಲರ್ಗಳಲ್ಲಿ ಅತಿ ಕಠಿಣ ಅಂತ ಪರಿಗಣಿಸುವುದಾದರೆ Shoaib Akhtar ಅವರನ್ನು ಹೇಳಬಲ್ಲೆ ಅಂತ Dhoni ಅವರು ಹೇಳ್ತಾರೆ. ಯಾಕಂದರೆ ಅವರು ವೇಗವಾಗಿ ಬೌಲನ್ನು ಮಾಡಬಲ್ಲರು, ಅವರು ಯಾರ್ಕರ್ ಕೂಡ ಹಾಕಬಲ್ಲರು, ಅವರು ಬೌನ್ಸರ್ ಕೂಡ ಹಾಕಬಲ್ಲರು. ಆದ್ದರಿಂದ ಶೋಯಬ್ ಅವರು ಯಾವ ರೀತಿ ಬೌಲನ್ನು ಮಾಡ್ತಾರೆ ಅನ್ನೋದನ್ನು ನಿರೀಕ್ಷೆ ಮಾಡಲು ಸಾಧ್ಯ ಇಲ್ಲ ಅಂತ Dhoni ಹೇಳಿರುವಂಥದ್ದು. ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಇಲ್ಲ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Oneindia Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.